Hi everyone, welcome to my channel. ನಮ್ಮ ಯಜಮಾನ್ರು ನಾವು ಬೆಳಗ್ಗೆ ಐದು ಗಂಟೆಗೆ ಎದ್ದು ಧನುರ್ಮಾಸದ ಕೊನೆ ದಿನ ವೈಕುಂಠ ಏಕಾದಶಿಲಿ ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ನಾವು ಕಾರಣಾಂತರದಿಂದ ಈ ಸತಿ ಧನುರ್ಮಾಸ ಮಾಡೋಕ್ಕಾಗಲಿಲ್ಲ. ಹಾಗಂತ ನಾವು ಪ್ರತಿ ವೈಕುಂಠ ಏಕಾದಶಿಲಿ ಬೆಳಗ್ಗೆನೇ ಐದು ಗಂಟೆ ಐದುವರೆಗೆ ಎದ್ದೋಗಿ ನೂರ ಒಂದು ಎಳ್ಬತ್ತಿನ ಅಥವಾ ಒಂಬತ್ತು ದಿನ ಏನು ನಾವು ಪೂಜೆ ಧನುರ್ಮಾಸ ಮಾಡೋಕ್ಕಾಗಲ್ಲ, ಅವರು ಒಂದೇ ಸಲ ನೂರ ಒಂದು ಎಳ್ಬತ್ತಿನ ಆಂಜನೇಯನ ದೇವಸ್ಥಾನಕ್ಕೆ ಹಾಗೆ ನವಗ್ರಹ ದೇವಸ್ಥಾನಕ್ಕೆ ಹಚ್ಬೋದು ಅಂತ ಹೇಳಿದರು ಐನವರು. ಇನ್ನು ಈ ಧನುರ್ಮಾಸದ ಚಳೀಲಿ ಒಂಬತ್ತು ದಿನ ಧನುರ್ಮಾಸ ಮಾಡೋರ್ಗಂತೂ ದೇವರು ತುಂಬ ಒಳ್ಳೇದು ಮಾಡಲೇಬೇಕು. ಯಾಕಂದರೆ ಅಷ್ಟು ಕೋಲ್ಡ್ ಇರುತ್ತೆ ವೆದರು. ನಮ್ಮ ವಿಜಯನಗರ ಬಡಾವಣೆಯಲ್ಲಿ ಪ್ರತಿ ವರ್ಷ ವೈಕುಂಠ ಏಕಾದಶಿನ ವಿಜೃಂಭಣೆಯಿಂದ ಮಾಡ್ತಾರೆ. ಸೊ ನಾವು ರೆಗ್ಯುಲರ್ ನಾವು ಯಾವಾಗಲೂ ಇದೇ ದೇವಸ್ಥಾನಕ್ಕೆ ಬರೋದು. ನಾನು ನೂರ ಒಂದು ಎಳ್ಬತ್ತಿನ ಕಟ್ಕೊಂಡು ಬಂದಿದ್ದೆ. ಸೊ ಅದನ್ನು ಆಂಜನೇಯನ ದೇವಸ್ಥಾನಕ್ಕೂ ಹಚ್ಚಿ ಹಾಗೆ ನವಗ್ರಹ ದೇವಸ್ಥಾನಕ್ಕೂ ಹಚ್ಚಿದ್ವಿ ನಾವು. ಇನ್ನು ಅಲ್ಲೇ ಅರಳಿಕಟ್ಟೆ ಮತ್ತು ನಾಗರಕಲ್ಲಿತ್ತು, ಅಲ್ಲಿಗೂ ಪೂಜೆ ಸಲ್ಲಿಸಿದ್ವಿ. ಎಷ್ಟೇ ಬೇಗ ಎದ್ದೋದ್ರೂ ಟೈಮ್ ಆಗೇ ಬಿಡುತ್ತೆ. ಆಲ್ರೆಡಿ ಬೆಳಕು ಕರೆದೇ ಬಿಡ್ತು. ಸೂರ್ಯೋದಯದ ಒಳಗಡೆನೆ ಎಳ್ಬತ್ತಿ ಹಚ್ಚಬೇಕು ಅಂತ ಹೇಳ್ತಾರೆ. ವೈಕುಂಠ ಏಕಾದಶಿ ದಿನ ಮುಖ್ಯ ಏನಂದರೆ ವೈಕುಂಠ ಮಹಾದ್ವಾರ. ಭಕ್ತಾದಿಗಳು ಪಾಸ್ ಆದರೂ ಸರಿ, ಕ್ಯೂ ಆದರೂ ಸರಿ, ಅವತ್ತು ವೆಂಕಟೇಶ್ವರ ಸ್ವಾಮಿ ದರ್ಶನನ ತಪ್ಪದೆ ಮಾಡೇ ಮಾಡ್ತಾರೆ. ಯಾಕಂದರೆ ಸ್ವರ್ಗದ ಬಾಗಿಲು ಅವತ್ತು ತೆಗ್ದಿರುತ್ತೆ ಅಂತ ಹೇಳ್ತಾರೆ. ಅವತ್ತು ಯಾರೇ ಮರಣ ಆದ್ರೂ ಸ್ವರ್ಗಕ್ಕೆ ಸೀದಾ ಹೋಗ್ತಾರೆ ಅಂತಾರೆ. ಆಮೇಲೆ ದೇವಸ್ಥಾನದಲ್ಲಿ ದೇವ ದೇವ್ರದ ಅಡ್ಡೆ ಏನಿರುತ್ತೆ ವೆಂಕಟರಮಣ ಸ್ವಾಮಿ ಲಕ್ಷ್ಮಿದು, ಅದನ್ನು ಗೋಪುರದ ಥರ ಮಾಡಿ ಅದರ ಸಂಧಿ ನಮ್ಮನ್ನು ಕಳಿಸ್ತಾರೆ. ಅದನ್ನು ದಾಟಿ ಹೋದರೆ ನಾವು ಸ್ವರ್ಗಕ್ಕೆ ಸೇರಿದ್ವಿ ಅನ್ನೋ ಅಷ್ಟು ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಎಲ್ಲರೂ ವೈಕುಂಠ ಏಕಾದಶಿ ದಿನ ಕಂಪಲ್ಸರಿ ದೇವಸ್ಥಾನಕ್ಕೆ ಈ ಸ್ವರ್ಗದ ಬಾಗಿಲನ್ನ ದಾಟಬೇಕು ಅಂತಲೇ ಅರ್ಧ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಸಲ್ಲಿಸ್ಕೊಂಡು ಬರ್ತೀವಿ. ಇನ್ನು ಎಲ್ಲ ಏಕಾದಶಿ ದಿನ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿ ಪೂಜೆ ನಡೆಯುತ್ತೆ, ಹೋಮಗಳು. ಹಾಗೆ ನಮ್ಮ ವಿಜಯನಗರ ಬಡಾವಣೆಯಲ್ಲೂ ತುಂಬ ರಶ್ ಇತ್ತು, ವಿ ಐ ಪಿ ಕ್ಯೂಗಳು ಇತ್ತು. ಇನ್ನು ನನಗಂತೂ ವೈಕುಂಠ ಏಕಾದಶಿ ದಿನ ಸ್ವಾಮಿ ದರ್ಶನ ಮಾಡಿ ತಿರುಪತಿಲೇ ದರ್ಶನ ಸಿಗ್ತೇನಪ್ಪ ಅನ್ನೋಷ್ಟು ಖುಷಿ ಆಗೋಯ್ತು ಆ ರಶಲ್ಲಿ. ನಾನು ನಮ್ಮ ಯಜಮಾನ್ರು ತುಂಬ ಹೊತ್ತು ಅಲ್ಲೇ ದೇವ್ರನ್ನ ನೋಡ್ಕೊಂಡು ಕೂತ್ಕೊಂಡು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಮಂಗಳಾರತಿ ತಗೊಂಡು ದೇವ್ರದ. ಇನ್ನು ಅಲ್ಲೇ ಅಕ್ಕಪಕ್ಕದಲ್ಲಿ ಗಣಪತಿ, ಲಕ್ಷ್ಮಿ ಹಾಗೆ ಆಂಜನೇಯ ಸ್ವಾಮಿ, ನಾಗರಕಟ್ಟೆ, ಅರಳಿ ಮರ, ನವಗ್ರಹ ದೇವಸ್ಥಾನಗಳಿದ್ವು. ಅಲ್ಲೇ ಎಲ್ಲ ಸ್ವಲ್ಪ ಹೊತ್ತು ದೇವಸ್ಥಾನ ದರ್ಶನ ಮಾಡಿಕೊಂಡು ಇನ್ನು ಅಲ್ಲೇ ಪಕ್ಕದಲ್ಲಿ ಇಸ್ಕಾನ್ ಟೆಂಪಲ್ ವತಿಯಿಂದ ಪುಸ್ತಕ ಮಾರ್ತಿದ್ರು. ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ಶ್ರೀಕೃಷ್ಣ ಪರಮಾತ್ಮನ ಬುಕ್ಗಳು ಏನೇನಿತ್ತು ಎಲ್ಲ ಒಂದೇ ಸ್ಥಾನದಲ್ಲಿ ಸಿಕ್ತು ನಮಗೆ. ಇನ್ನು ಬೆಳಬೆಳಗ್ಗೆನೇ ಎದ್ದಿದ್ದ ಮುಖಾಂತರ ದರ್ಶನ ಆದ ತಕ್ಷಣವೇ ನಾವು ಪ್ರಸಾದಕ್ಕೆ ನಿಂತ್ಕೊಂಡ್ವಿ ಕ್ಯೂನ.
ಬೆಳ್ ಬೆಳಗ್ಗೆನೆ ಬಿಸಿ ಉಪ್ಪಿಟ್ಟು, ಕೇಸರಿ ಬಾತು ಪ್ರಸಾದನ ಮಿಸ್ ಮಾಡ್ಕೊಳಕ್ಕಾಗುತ್ತಾ? ಇನ್ನು ಅಲ್ಲಿ ಪ್ರಸಾದ ಇಸ್ಕೊಂಡು ನಾವು ಹೊರಟ್ವಿ ಮನೆ ಕಡೆಗೆ. ನಮ್ಮ ಯಜಮಾನ್ರ ಜೊತೆ ಲೈಟಾಗಿ ಒಂದು ಸೆಲ್ಫಿ ತೊಗೊಂಡು ಅಲ್ಲಿಂದ ಹೊರಟಾಗ ಆಲ್ಮೋಸ್ಟ್ ಟೈಮು ಎಂಟು ಗಂಟೆ ಆಗಿತ್ತು. ಎಂಟು ಗಂಟೆ ಅಲ್ಲ, ನೀವು ರಾತ್ರಿ ಹತ್ತು ಗಂಟೆ ಆದರೂ ಜನಗಳು ದೇವಸ್ಥಾನಕ್ಕೆ ಹೀಗೇ ಬರ್ತಾ ಇರ್ತಾರೆ, ಅಷ್ಟು ರಶ್ ಇರುತ್ತೆ ವೈಕುಂಠ ಏಕಾದಶಿಲಿ. ಇನ್ನು ನಾನು ಬೇಗ ಬೆಳಗ್ಗೆ ಎದ್ದಿದ್ದ ಕಾರಣ ದೇವರಿಗೆ ಏನೂ ನೈವೇದ್ಯ ಮಾಡಿಟ್ಟು ಬರೋಕ್ಕಾಗಿರಲಿಲ್ಲ, ಬರ ಬರೀ ಪೂಜೆ ಮಾಡಿ ಬಂದಿದ್ದೆ. ಸೊ ಹಾಗಾಗಿ ದೇವರಿಗೆ ಬೆಲ್ಲ ಹಾಕಿ ವಿಷ್ಣುವಿಗೆ ಪ್ರಸಾದ ನೈವೇದ್ಯ ಮಾಡಿಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಬೆಲ್ಲ ಹಾಕಿ ಹೆಸರುಕಾಳು ಪಾಯಸ ಮಾಡ್ತಾಯಿದ್ದೀನಿ. ಏನಿಲ್ಲ, ಜಸ್ಟ್ ಇದಕ್ಕೆ ಹೆಸರುಕಾಳನ್ನ ಹುರ್ಕೊಂಡು ವಿಷಲ್ ಹಾಕಿಸ್ಕೊಬೇಕು. ನಂತರ ಅದಕ್ಕೆ ಬೆಲ್ಲ, ಸ್ವಲ್ಪ ಕಾಯಿ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಏನು ಡ್ರೈ ಫ್ರೂಟ್ಸು, ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಹಾಕಿ ಅದನ್ನು ಒಗ್ಗರಣೆ ಕೊಟ್ಕೊಂಡ್ರೆ ಹೆಸರುಕಾಳು ಪಾಯಸ ರೆಡಿ ಆಗಿಬಿಡುತ್ತೆ. ಇನ್ನು ನೈವೇದ್ಯ ಆದಮೇಲೆ ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಿ ದೇವರಿಗೆ ನೈವೇದ್ಯ ಸಲ್ಲಿಸಿದೆ. ಆ್ಯಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಮನೆಗೆ ನಾನು ತುಂಬ ದಿನದಿಂದ ನನ್ನ ಮಗಂದು ಪ್ರೆಗ್ನೆನ್ಸಿ ಇದ್ದಾಗಲಿಂದನೂ ನಾನು ಭಗವದ್ಗೀತೆ ತಂದು ಓದಬೇಕು ಅಂತ ಸಖತ್ ಆಸೆ ಇತ್ತು. ಬಟ್ ಈ ಸತಿ ಅದು ನೆರವೇರ್ತು. ವೈಕುಂಠ ಏಕಾದಶಿಲೇ ಸ್ಟಾರ್ಟ್ ಮಾಡೋಣ ಅಂತ ನಾನು ಭಗವದ್ಗೀತೆದು ಒಂದು ಚಾಪ್ಟ್ರನ್ನ ಅವತ್ತು ಓದೇ ಬಿಟ್ಟೆ ಕೂತ್ಕೊಂಡು. ನೀವು ಪೀಸ್ ಆಫ್ ಮೈಂಡಲ್ಲಿ ಕೂತ್ಕೊಂಡು ಓದಿದಾಗ ಇದ್ರದ್ದು ಒಂದೊಂದು ಅಧ್ಯಾಯನೂ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಟ್ರೈ ಮಾಡಿ ಅಂತ ಹೇಳ್ತಾ ನನ್ನ ಈ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. Thank you all.